ಈ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಕಾಣುವಂತ ಸಮಸ್ಯೆ ಅಂತ ಅಂದ್ರೆ ಈ ಜೂಜು ಅನ್ನುವಂಥದ್ದು, ರೇಸ್, ತುಂಬಾ ಈ ತರದ ವಿಚಾರಗಳಲ್ಲಿ ಬಹಳಷ್ಟು ಮಂದಿ ಸೂಸೈಡ್ ಮಾಡ್ಕೊಂಡಿದ್ದು ಇದೆ.
ಗೃಹ ಮಂತ್ರಿಗಳಿಗೆ ನಿನ್ನೆ ತಾನೇ ನಾನು ಮಾತನಾಡಿ, ಇದನ್ನು ನೀವು ಸಿಂಪಲ್ ಆಗಿ ತೆಗೆದುಕೊಳ್ಳೋಕೆ ಹೋಗಬೇಡಿ, ಲಕ್ಷಾಂತರ ಜನ ಇದರಲ್ಲಿ ಸಫರ್ ಆಗ್ತಕ್ಕಂಥದ್ದು ಇದೆ.
ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಸಿನಿಮಾ ನಟ ನಟಿಯರು ಕೂಡ ಆಡ್ಸ್ ಕೊಡ್ತಾ ಇದ್ದಾರೆ. ಓ, ನಾನು ಇವ್ರ ಫ್ಯಾನು, ಇವರೇ ಏನೋ ಹೇಳ್ತಾ ಇದ್ದಾರೆ, ನಾನು ಆಡೋಣ.
ಫಿಲಂ ನಟ ನಟಿಯರು ಈ ಥರ ಕೀಳು ಮಟ್ಟದಲ್ಲಿ ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ನೆಸೆಸಿಟಿ ಇಲ್ಲ.
ಸೊ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಾ.
ಜನ ಇದ್ರಲ್ಲಿ ಕಳ್ಕೊತಿದ್ದಾರೆ. ದುಡ್ಡು ಕಳೆದುಕೊಳ್ಳೋಕ್ಕಿಂತ ಅವರ ಫ್ಯಾಮಿಲಿನೂ ಕೂಡ ಹಾಳಾಗ್ತಾ ಇದ್ದಾರೆ.
ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇವತ್ತು ನಮ್ಮ ಸಂದರ್ಶನದಲ್ಲಿರುವಂತಹ ರಾಜಕಾರಣಿ ಅಂತ ಅಂದ್ರೆ ಯಶವಂತಪುರ ಕ್ಷೇತ್ರದ MLA ಆಗಿರುವಂತಹ ST Somashekar ಅವರು. ಸಾಕಷ್ಟು ವಿಚಾರಗಳಿದೆ ಇವ್ರ ಜೊತೆ ಮಾತನಾಡೋದಕ್ಕೆ. ಯಾಕೆಂದ್ರೆ ಗಮನಿಸ್ತಾ ಇದ್ದೀರಾ ಪ್ರಸಕ್ತ ರಾಜಕೀಯ ವಿದ್ಯಮಾನಗಳು ಯಾವ ರೀತಿಯಾಗಿ ನಡೀತಾ ಇದೆ ಅಂತ. ಅದರಲ್ಲೂ ಅಧಿವೇಶನದ ಸಮಯದಲ್ಲಿ ತಮ್ಮ ಕ್ಷೇತ್ರಕ್ಕಾಗಿ ಏನೆಲ್ಲ ಕೇಳಿದ್ದಾರೆ, ಅದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಸಿಕ್ಕಿದೆ, ಇದೆಲ್ಲದ್ರ ಬಗ್ಗೆ ಮಾತನಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಮೊದಲನೇದಾಗಿ ನಾನು ಅಧಿವೇಶನದ ಬಗ್ಗೆನೇ ಮಾತನಾಡ್ತೀನಿ, ನಂತರ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಮಾತನಾಡೋಣ. ಯಶವಂತಪುರ ಕ್ಷೇತ್ರ ಅಂತಂದ್ರೆ ಬೆಂಗಳೂರಿನ ಮಟ್ಟಿಗೆ ಅತ್ಯಂತ ದೊಡ್ಡ ಕ್ಷೇತ್ರ. ಎಷ್ಟು ನಿಭಾಯಿಸೋದೇ ಒಂದ್ ರೀತಿ ಕಷ್ಟ ಅಂತ ಅನ್ಸ್ಬಿಡುತ್ತೆ, ಅಷ್ಟು ದೊಡ್ಡದಾದ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಕಾಣುವಂತ ಸಮಸ್ಯೆ ಅಂತ ಅಂದ್ರೆ ಈ ಜೂಜು ಅನ್ನುವಂಥದ್ದು, ರೇಸ್, ತುಂಬಾ ಈ ತರದ ವಿಚಾರಗಳಲ್ಲಿ ಬಹಳಷ್ಟು ಮಂದಿ ಸೂಸೈಡ್ ಮಾಡ್ಕೊಂಡಿದ್ದು ಇದೆ. ಅದನ್ನು ಕೂಡ ತಾವು ಗಮನ ಸೆಳೆಯೋ ಪ್ರಯತ್ನವನ್ನ ಮಾಡಿದ್ರಿ. ಅದಕ್ಕೆ ಪರಿಹಾರಕ್ಕಾಗಿ ಸೆಷನ್ ನಲ್ಲಿ ಏನೇನ ಕೇಳಿದ್ರಿ, ಯಾವ ರೀತಿ ಪ್ರತಿಕ್ರಿಯೆ ಸಿಕ್ಕಿದೆ ನಿಮ್ಗೆ?
ನನಗೆ ಪ್ರತಿನಿತ್ಯ ಈ ಥರ ರಮ್ಮಿದು, ಕ್ಲಬ್ದು, ಇಸ್ಪೀಟ್ ಆಡ್ತಕ್ಕಂಥದ್ದು ಫ್ಯಾಮಿಲಿಗಳು ಯಾವಾಗಲೂ ಕಂಪ್ಲೇಂಟ್ ಮಾಡ್ತಾನೆ ಇರ್ತಾರೆ. ಇತ್ತೀಚೆಗೆ ಯುವ ವಿದ್ಯಾರ್ಥಿಗಳು ಮೊಬೈಲಲ್ಲಿ ಆಡ್ತಕ್ಕಂಥದ್ದು. ಲಾಸ್ಟ್ ವೀಕು ಒಬ್ಬರ ತಾಯಿ ನನ್ನ ಕಚೇರಿಗೆ ಬಂದಿದ್ದರು. ಈ ಜೂಜಾಟ ಏನು ರಮ್ಮಿ ಆನ್ಲೈನ್ ಇದೆ, ಆ ತಾಯಿ ಅಕೌಂಟ್ಗೆ ಮಗ ಲಿಂಕ್ ಮಾಡಿದ್ದಾನೆ. ತಾಯಿ ಅಕೌಂಟಿಂದ 13,000 ಬೇರೆ ಅಕೌಂಟ್ಗೆ ಹೋಗಿದೆ. ಅವರು ವೆರಿಫಿಕೇಷನ್ ಮಾಡಿದ ಸಂದರ್ಭದಲ್ಲಿ 13ರಿಂದ 15,000 ಅಂತ ಕಾಣ್ತದೆ. ಅಕೌಂಟಿಂದ ಬೇರೆಯವ್ರಿಗೆ ಹೋಗ್ತದೆ ಅಂತ ಸಂದರ್ಭ ಬಂದಾಗ ಅದನ್ನು ಪೊಲೀಸ್ಗೆ ಹೇಳಿ ವೆರಿಫೈ ಮಾಡಿಸಿದಾಗ ಅದು ಮಗನೇ ಲಿಂಕ್ ಮಾಡಿ ಆನ್ಲೈನ್ ರಮ್ಮಿಗೆ ಹೋದಿರ್ತಾರೆ. ಈ ಥರ ಅನೇಕ ನಿದರ್ಶನ ಬಂದ ಸಮಯದಲ್ಲಿ ಪೊಲೀಸ್ ಕಮಿಷನರ್ಗೆ ಅವರೆಲ್ಲರಿಗೂ ಕೂಡ ಮಾಹಿತಿ ಹೇಳ್ತಾ ಇದ್ರು. ಬಟ್ ಯಾರೂ ಕೂಡ ಸರಿಯಾದ ರೀತಿಯಲ್ಲಿ ಅದನ್ನು ತೆಗೆದುಕೊಳ್ತಿರಲಿಲ್ಲ. ಅದಕ್ಕೆ ಅಸೆಂಬ್ಲಿಗೆ ಅದನ್ನು ತರ್ತಕ್ಕಂಥ ಕೆಲಸ ಕೂಡ ಮಾಡ್ದು. ಗೃಹ ಮಂತ್ರಿಗಳಿಗೆ ನಿನ್ನೆ ತಾನೇ ನಾನು ಮಾತನಾಡಿ, ಇದನ್ನು ನೀವು ಸಿಂಪಲ್ಲಾಗೆ ತೆಗೆದುಕೊಳ್ಳೋಕೆ ಹೋಗಬೇಡಿ, ಇದು ಲಕ್ಷಾಂತರ ಜನ ಇದರಲ್ಲಿ ಸಫರ್ ಆಗ್ತಕ್ಕಂಥದ್ದು ಇದೆ. ಆನ್ಲೈನ್ ರಮ್ಮಿ ಗೆಲ್ಲಿ ಕೋಟ್ಯಾಂತರ ಸಂಪಾದನೆ ಮಾಡಿ ಅಂತಕ್ಕಂಥ ಸ್ಲೋಗನ್ ಕೊಟ್ಬಿಟ್ಟು ಬೇಕಾದಷ್ಟು ಯೂಟ್ಯೂಬ್ ಇರ್ಬೋದು, ಸೋಷಿಯಲ್ ಮೀಡಿಯಾ, ದಿನನಿತ್ಯ ವ್ಯವಹಾರ ಇದು ಆಗ್ತಾ ಇದೆ. ಎಷ್ಟೋ ಜನ ಮೋಸ ಹೋಗ್ತಕ್ಕಂಥದ್ದು ಇದೆ. ಆಮೇಲೆ ಎಷ್ಟೋ ಜನ ಸೂಯಿಸೈಡ್ ಮಾಡ್ಕೊಂಡಂಥದ್ದು ನಿದರ್ಶನಗಳು ಇದೆ. ಅದಕ್ಕೆ ಸುಪ್ರೀಂ ಕೋರ್ಟಲ್ಲಿ ಸ್ಟೇ ಇದೆ, ಅದನ್ನು ವೆಕೇಟ್ ಮಾಡಿಸಿ ಇದನ್ನು ನಿಷೇಧ ಮಾಡ್ತಕ್ಕಂಥದ್ದು ಸರ್ಕಾರ ಮಾಡಬೇಕು ಅಂತೇಳಿ ಪಕ್ಷಭೇದ ಮರೆತು ನೆನ್ನೆ ಅಸೆಂಬ್ಲಿಲಿ ಬಂದಂಥ ಸಮಯದಲ್ಲಿ ಸ್ಪೀಕರಿಂದ ಹಿಡಿದು ವಿರೋಧ ಪಕ್ಷ ನಾಯಕರಿಂದ ಹಿಡಿದು ಆಡಳಿತ ಪಕ್ಷದ ಎಲ್ಲ ಶಾಸಕರು ಕೂಡ ಒಕ್ಕೂರಿನಿಂದ ಮಾಡಿದ್ದಾರೆ. ಅದನ್ನ ವೆಕೇಟ್ ಮಾಡಬೇಕು, ಸುಪ್ರೀಂ ಕೋರ್ಟಲ್ಲಿ ಅದನ್ನು ಬ್ಯಾನ್ ಮಾಡಬೇಕು ಅಂತಕ್ಕಂಥದ್ದು ಚಿಂತನೆ ಕೂಡ ಸರ್ಕಾರಕ್ಕಿದೆ. ಗೃಹಮಂತ್ರಿಗಳಿಗೂ ಕೂಡ ಪರ್ಸನಲ್ಲಿಗೆ ರಿಕ್ವೆಸ್ಟ್ ಮಾಡಿದ್ದಾನೆ. ಕೋಟ್ಯಾಂತರ ಜನ ಇದ್ರಲ್ಲಿ ಕಳ್ಕೊತಿದ್ದಾರೆ. ದುಡ್ಡು ಕಳೆದುಕೊಳ್ಳೋಕ್ಕಿಂತ ಅವರ ಫ್ಯಾಮಿಲಿನೂ ಕೂಡ ಹಾಳಾಗ್ತಾ ಇದ್ದಾರೆ. ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡು ನೀವು ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೇವೆ. ಎಲ್ಲ ಮಾಧ್ಯಮಗಳು ಕೂಡ ಇದಕ್ಕೆ ಎನ್ಕರೇಜ್ ಕೂಡ ಕೊಡ್ತಾ ಇದ್ದಾರೆ. ಜೊತೆಗೆ ಏನೇ ಆಗಲಿ, ಯುವ ಜನಾಂಗದವ್ರು ಇರ್ಬೋದು, ಬೇರೆ ಬೇರೆ ಇರ್ಬೋದು, ಎಚ್ಚೆತ್ಕೊಳ್ಬೇಕಾಗ್ತದೆ. ಆನ್ಲೈನ್ ರಮ್ಮಿಯಿಂದ ಅವ್ರು ಏನಾರ ಮಾಡಲಿ, ಅದನ್ನೇ ಬೆನಿಫಿಟ್ ಇರ್ಬೋದು, ಕೋಟೆ ಸಂಪಾದನೆ ಮಾಡಿ ಅಂತಕ್ಕಂಥದ್ದು, ಫ್ಯಾಮಿಲಿನ ಹಾಳು ಮಾಡಿಕೊಂಡು ಕಷ್ಟಪಟ್ಟು ಏನಾಗ್ತದೆ, ಶ್ರೀಮಂತರಲ್ಲಿ ಆಟೋ ಚಾಲಕರು ಶುರು ಆಗಿದ್ದಾರೆ, ಟ್ಯಾಕ್ಸಿ ಚಾಲಕರು, ಕೂಲಿ ಕಾರ್ಮಿಕರು, ಹಿಂಗೆ ಎಲ್ಲ ಕೂಡ ಅದನ್ನು ಆನ್ಲೈನಲ್ಲಿ ದುಡ್ಡು ಕಳೀತಕ್ಕಂಥದ್ದಕ್ಕೆ ರೂಢಿ ಮಾಡ್ಕೊಬಿಟ್ಟಿದ್ದಾರೆ. ಅವರು 100 ಸಾರಿ ಯೋಚನೆ ಮಾಡಬೇಕಾಗ್ತದೆ, ಇದು ಆಡಿದ್ರೆ ಒಳ್ಳೇದಾ ಕೆಟ್ಟದ್ದಾ ಅಂತಕ್ಕಂಥದ್ದು. ಅವ್ರೇನೇ ಮಾಡಲಿ, ಸರ್ಕಾರ ಕೂಡಲೇ ಲಕ್ಷಾಂತರ ಜನರ ಪರವಾಗಿ ಈ ಮಸೂದೆ ಇದೇನಿದೆ ಇದನ್ನು ಬ್ಯಾನ್ ಮಾಡ್ತಕ್ಕಂಥದ್ದು ತೀರ್ಮಾನವನ್ನು ಅವರು ಮಾಡಬೇಕಾಗ್ತದೆ. ಮಾಡದೇ ಹೋದರೆ ಕೂಡ ಬರುವ ಅಸೆಂಬ್ಲಿಲೂ ಕೂಡ ಎಲ್ಲ MLAಗಳನ್ನ ವಿಶ್ವಾಸ ತಗೊಂಡು ಹೋರಾಟ ಮಾಡಬೇಕು ಅಂತಕ್ಕ ಚಿಂತನೆ ಕೂಡ ಮಾಡಿದೆ.
ಆಮೇಲೆ ಏನಂದ್ರೆ, ಈಗ ನಿಮಗೂ ಕೂಡ ಗೊತ್ತಿದೆ, ಈ ಆನ್ಲೈನ್ ಗೇಮಿಂಗ್ ಅಂತ ಬಂದಾಗ ಜನರನ್ನ ಸೆಳೆಯೋದಕ್ಕೆ ಇದಕ್ಕಿಂತ ವರ್ಗ ಅಂತ ಏನೂ ಇಲ್ಲ. ನೀವು ಆಡ್ಸ್ ಕೂಡ ನೋಡ್ತಾ ಇರ್ತೀರಾ. ಮೇಯ್ನ್ ಆಗಿ ಸೆಲೆಬ್ರಿಟಿಗಳೇ ಅದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಇದು ಮಾಡ್ತಾರೆ ಅಂತ ಅಂದ್ರೆ ಅವ್ರವ್ರ ಫಾಲೋವರ್ಸ್ ಏನಿರ್ತಾರೆ, ಓ ನಾನು ಇವ್ರ ಫ್ಯಾನು, ಇವರೇ ಏನೋ ಹೇಳ್ತಾ ಇದ್ದಾರೆ, ನಾನು ಆಡೋಣ, ಈ ಥರದ ಮನಸ್ಥಿತಿಯ ಜನ ಕೂಡ ಇದ್ದಾರೆ. ಅದು ಆಮೇಲೆ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಏನೋ ನಮ್ಮ ಫೇವ್ರೇಟ್ ಆಗಿರೋ ತುಂಬಾ ಫೇವ್ರೇಟ್ ಸೆಲೆಬ್ರಿಟಿ ಇವರು, ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಸಿನಿಮಾ ನಟ ನಟಿಯರು ಕೂಡ ಆಡ್ಸ್ ಕೊಡ್ತಾ ಇದ್ದಾರೆ. ಸೊ ಅಂಥವರೇ ಇದಕ್ಕೆ ಪ್ರೋತ್ಸಾಹ ಕೊಡ್ತಿದ್ದಾರೆ ಅಂದಾಗ ಜನ ಗೊತ್ತಿದ್ದು ಅವ್ರು ಹೀಗೆ ಮಾಡ್ತಿದ್ದಾರೆ ಅಂದಮೇಲೆ ಜನ ಇದ್ರಲ್ಲಿ ಯಾಮಾರೋದ್ರಲ್ಲಿ ಆಶ್ಚರ್ಯನೇ ಇಲ್ಲ ಅಲ್ವಾ?
ಈಗ ಜನ ಯಾಮಾರೋದ್ಕಿಂತ ಫಿಲಮ್ ನಟ ನಟಿಯರು ಈ ಥರ ಕೀಳು ಮಟ್ಟದಲ್ಲಿ ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ನೆಸೆಸಿಟಿ ಇಲ್ಲ. ಈಗ ಪುನೀತ್ ರಾಜ್ಕುಮಾರು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ನಂದಿನಿಗೆ, ನಂದಿನಿ ಇದಕ್ಕೆ ದುಡ್ಡಿಲ್ಲದೇ ಅಡ್ವರ್ಟೈಸ್ಮೆಂಟ್ ಕೊಡ್ತಾಯಿದ್ರು. ಜೊತೆಗೆ ಶಿಕ್ಷಣ ಕ್ಷೇತ್ರಕ್ಕೆ ಫ್ರೀ ಅಡ್ವರ್ಟೈಸ್ಮೆಂಟು ಅಂಬಾಸಿಡರ್ ಕೂಡ ಅವರು ಆಗಿದ್ದರು ಅಲ್ವಾ? ಆ ಥರದಲ್ಲಿ ಅಡ್ವರ್ಟೈಸ್ಮೆಂಟ್ ಇರ್ಬೋದು, ಮತ್ತೊಂದು ಇರ್ಬೋದು, ರಾಯಭಾರಿಯಾಗಿ ಸರ್ಕಾರದಿಂದ ಅನುದಾನ ಪಡಿತಕ್ಕಂಥದ್ದು ಬೇಕಾದಷ್ಟು ಸ್ಕೀಮ್ಸ್ ಇದೆ.
ಹೌದು, ಇನ್ ದರ್ಶನ್ ಅವರು ಕೂಡ ವನ್ಯಜೀವಿಗಳ ಬಗ್ಗೆ ಇದ್ ಮಾಡಿದ್ರು.
ಆದರೆ ಇವರು ಈ ಸ್ಕೀಮ್ನಲ್ಲಿ ಕೊಡ್ತಕ್ಕಂಥ ಹಣವನ್ನು ಯಾವುದೇ ಫಿಲಮ್ ಆ್ಯಕ್ಟ್ರುಗಳಾಗಲಿ, ಅವರು ಮನುಷ್ಯತ್ವ ಇರೋರೇ. ನಾನೊಬ್ಬ ಒಳ್ಳೇದು ಕೊಡ್ತಿದ್ದೇನ, ಕೆಟ್ಟದ್ದು ಕೊಡ್ತಾ ಇದ್ದೇನೆ ಅಂತಕ್ಕಂಥದ್ದನ್ನು ಯೋಚನೆಯನ್ನು ಅವರು ಮಾಡಬೇಕಾಗ್ತದೆ. ಯೋಚನೆ ಮಾಡದೆ ಕೇವಲ ಹಣಕ್ಕೋಸ್ಕರ ಆದರೆ ನೂರಾರು ಜನಕ್ಕೆ ಏನೋ ಫಿಲಮ್ ಆ್ಯಕ್ಟ್ರ್ ಹೇಳ್ತಿದ್ದಾರೆ, ತಾಳಪ್ಪ ಒಂದು ಟೆಸ್ಟ್ ಮಾಡೋಣ ಅಂತಕ್ಕಂಥದ್ದು ಸ್ಟಾರ್ಟಿಂಗ್ ಆದರೆ ಅದು ಕ್ರಮೇಣ ಹಂಗೆ ಆಗ್ತದೆ. ಇವನ್ ಅವರು ಕೂಡ ಈ ಅಡ್ವರ್ಟೈಸ್ಮೆಂಟಲ್ಲಿ ಭಾಗವಹಿಸಬಾರ್ದು ಅಂತಲೇ ನನ್ನ ಮನವಿ.
ಈಗ ಇಸ್ಪೀಟ್ ದಂಧೆ ಕೂಡ ಒಂದು ಹಂತದಲ್ಲಿ ಜೋರಾಗಿ ನಡೆದಿತ್ತು, ನಿಮಗೂ ಕೂಡ ಗೊತ್ತಿದೆ. ಕುಮಾರಸ್ವಾಮಿ ಅವರದ್ದು ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿ ಆದ್ಮೇಲೆ ಇವಾಗ ನೆಕ್ಸ್ಟ್ ಆನ್ಲೈನ್ ಗೇಮಿಂಗ್ ಏನಿದೆ ಇದು ಕೂಡ ಬ್ಯಾನ್ ಆಗ್ಬೇಕು. ಯಾಕೆಂದ್ರೆ ಎಷ್ಟೋ ಬಡ ಕುಟುಂಬಗಳ ಜೀವ ಉಳಿಯುತ್ತೆ, ಜೀವನ ಉಳಿಯುತ್ತೆ ಅನ್ನೋದಾದ್ರೆ ಅದೊಂದು ಸ್ಟೆಪ್ ತಗೊಳ್ಳೋದಕ್ಕೆ ನೀವು, ಯಾಕೆಂದ್ರೆ ನಿಮ್ಮ ಕ್ಷೇತ್ರದಲ್ಲೂ ಆ ಸಮಸ್ಯೆ ಇರೋದ್ರಿಂದ ಅದನ್ನ ಕಟ್ಟುನಿಟ್ಟಾಗಿ ಈ ಕ್ರಮಕ್ಕೆ ಮುಂದಾಗ್ಲೇಬೇಕು, ಕಂಪ್ಲೀಟ್ ಆಗಿ ಬ್ಯಾನ್ ಮಾಡ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಾ. ಇದಕ್ಕೆ ಸ್ಪಂದನೆ ಯಾವ ರೀತಿ ಸಿಗ್ತಾ ಇದೆ? ಜೊತೆಗೆ ಬ್ಯಾನ್ ಮಾಡೋದು ಕಷ್ಟನಾ ಅಂತ?
ಕೆಲವರು ಸ್ಪಂದನೆ ಮಾಡ್ತಿದ್ದಾರೆ, ಕೆಲವರು ಪೊಲೀಸ್ ಆಫೀಸರ್ಸು ಸ್ಪಂದನೆ ಮಾಡ್ತಾ ಇದ್ದಾರೆ. ಈಗ ಒಂದು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್, ಅದು RR ನಗರಕ್ಕೆ ಬರ್ತದೆ. ಅವ್ರದ್ದು ಒಂದು 15% ಭಾಗ. ಇನ್ನು ಮಿಕ್ಕದ ಕ್ಷೇತ್ರದ್ದು ಯಶವಂತಪುರ ಬರ್ತದೆ. ನನ್ನ ಕ್ಷೇತ್ರದಲ್ಲಿ ಕ್ಲಬ್ನ ಓಪನ್ ಮಾಡ್ತಕ್ಕಂಥದ್ದಕ್ಕೆ ಆ ಸರ್ಕಲ್ ಇನ್ಸ್ಪೆಕ್ಟ್ರು ಪರ್ಮಿಷನ್ ಕೊಡ್ತಾರೆ ಅಂತ ನಾನು ಅವ್ರಿಗೆ ಮಾತಾಡಿದೆ. ಈ ಥರ ಕ್ಲಬ್ದು ಮಾಡೋ ಅವಕಾಶ ಕೊಡಬೇಡಿ. ಫಸ್ಟ್ ಏನು ಮಾಡ್ತಾರೆ ಮೇಡಮ್ನವರೇ, ಈ ರಮ್ಮಿ ಅಂತಕ್ಕಂಥ ಸ್ಟಾರ್ಟ್ ಮಾಡ್ತಾರೆ. ರಮ್ಮಿ ಬೆಳಗಿನ ಸಾಯಂಕಾಲ ಗಂಟ ಆದರೂ 100 ರೂಪಾಯಿ 200 ರೂಪಾಯಿ ಆಗೋದಿಲ್ಲ. ಆ ಥರ ಗೇಮ್ ಆದರೆ ಇವ್ರೇನು ಮಾಡ್ತಾರೆ, ಮೂರೆಲೆಗೆ ಹೋಗ್ತಾರೆ, ಅದೇ ಲಕ್ಷಾಂತರ ರೂಪಾಯಿ ಕಳೀತಾರೆ. ಅಂದರ್ ಬಾಯರ್ ಆದರೆ ಅರ್ಧ ಗಂಟೆಯಲ್ಲಿ ಕೋಟಿಗಟ್ಟಲೆ ಇದ್ರೂ ಸಾಕಾಗೋದಿಲ್ಲ. ಅದೇನು ಮಾಡ್ತಾರೆ, ಯುವ ಜನಾಂಗ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಎಲ್ಲ ಕೂಡ ಮಧ್ಯಾಹ್ನ ಆದಮೇಲೆ ಅದಕ್ಕೆ ಕಾನ್ಸಂಟ್ರೇಷನ್ನು ಮಾಡ್ತಾರೆ. ಅಲ್ಲೇ ಸಂಪಾದನೆ ಮಾಡೋದು, ಅಲ್ಲೇ ಮಾಡೋದು. ಇನ್ನು ಕೆಲವು ಪೊಲೀಸ್ ಆಫೀಸರ್ಸು ಸಿನ್ಸಿಯರಿಗಿದ್ದಾರೆ, ಅವ್ರು ಹೇಳಿದ ತಕ್ಷಣ ಯಾವ ಕ್ಲಬ್ಗೂ ಕೂಡ ಪರ್ಮಿಷನ್ ಕೊಡಲ್ಲ. ಪರ್ಮಿಷನ್ ಕೊಟ್ಟರು ಕೇರಮ್ ಇರ್ಬೋದು, ಬೇರೆ ಬೇರೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಿಗೆ ಕೊಡ್ತಾರೆ ವಿನ ಈ ಇಸ್ಪೀಟು ಕೊಡೋದಿಲ್ಲ. ಕೆಲವ್ರು ಏನು ಮಾಡ್ತಾರೆ, ದಂಧೆನೇ ಮಾಡ್ಕೊಂಡಿದ್ದಾರೆ ಇಸ್ಪೀಟ್ಗೆ. ಅದೇನೋ ಒಂದು ಆಟ ಆಡಿದ್ರೆ ಇಷ್ಟು ಕಾಸು ಇವರು ಕೊಡಬೇಕು ಅಂತಕ್ಕಂಥದ್ದು ಇಟ್ಕೊಂಡು ಮನಪಲಿ ಮಾಡ್ತಕ್ಕಂಥದ್ದು ಕೊಟ್ಟಿದ್ದಾರೆ. ಈಗ ಬಹುತೇಕ ಬೆಂಗಳೂರಿನಲ್ಲಿ ಈ ಕ್ಲಬ್ಗಳನ್ನ ಬ್ಯಾನ್ ಮಾಡ್ತಕ್ಕಂಥದ್ದಕ್ಕೆ ಹಂತ ಹಂತವಾಗಿ ಮಾಡ್ತಾ ಇದ್ದಾರೆ. ಕೋರ್ಟು ಕೂಡ ಹೈಕೋರ್ಟ್ ಸ್ಟೇ ಮಾಡಿದ್ದಾರೆ, ಅದು ಮಾಡಿದ್ದಾರೆ ಅಂತಂದ್ರೂ ಈ ರಮ್ಮಿ ಇರ್ಬೋದು, ಇಸ್ಪೀಟ್ ಆಟಕ್ಕೆ ಕಡಿವಾಣ ಹಾಕ್ತಕ್ಕಂಥದ್ದಕ್ಕೆ one by one one by one ಪೊಲೀಸ್ನವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ.